ನಮಸ್ಕಾರ ವೀಕ್ಷಕರೇ ಎನ್ ಬಿ ಎನ್ ಕನ್ನಡ ವೆಹಿಕಲ್ಸ್ ಎಲ್ ಯೂಟ್ಯೂಬ್ ಚಾನಲ್ ನಿಮಗೆ ಆತ್ಮೇ ಸ್ವಾಗತ ವಿಶ್ರೀ ಟಾಟಾ ಶ್ರೀ ಗಾಡಿ ಮಾರಾಟಕ್ಕೆ ಇದೆ ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ ಈ ವಿಡಿಯೋವನ್ನು ನೀವು ಪೂರ್ತಿ ನೋಡ್ರಿ ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಗೆಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೋಣ ಅದಕ್ಕಿಂತ ಮುಂಚೆ ಇನ್ಯಾರಲ್ಲ ಒಂದು ಎನ್ ಬಿ ಎನ್ ಕನ್ನಡ ವಹಿಕಲ್ಸ್ ಎಲ್ ಯೂಟ್ಯೂಬ್ ಚಾನಲ್ ಸಬ್ ಮಾಡಿ ಈ ವಿಡಿಯೋ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಮಾಡ್ಕೊಳ್ಳಿ ಹಾಗೆ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಪ್ರತಿಯೊಬ್ಬರು ಶೇರ್ ಮಾಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಯಾರನ್ನ ಗಾಡಿ ತಗೋಬೇಕಂತ ಅಂತಾರೋ ಅಂತವರಿಗೆ ಈ ವಿಡಿಯೋನ ತಪ್ಪದ ಶೇರ್ ಮಾಡಿ ತುಂಬಾ ಹೆಲ್ಪ್ ಆಗುತ್ತೆ ಹಾಗೆ ವಿಡಿಯೋ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ವಿಷಯ ಇವಾಗ ನಾನು ಹೇಳಿ ಕರೆಕ್ಟಾಗಿ ಕೇಳಿಸ್ಕೊಂಡ್ರಿ ನೀವು ಈ ಗಾಡಿನ ತೋಕೊಂಡ್ರೆ ಮುಂಚಿತವಾಗಿ ಯಾವುದೇ ರೀತಿ ಗೂಗಲ್ ಪೇ ಪೇ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಬೇಡಿ ನೀವು ಡೈರೆಕ್ಟ್ ಆಗಿ ಗಾಡಿಯ ಲೊಕೇಶನ್ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ ಎಲ್ಲ ಆಕ್ಸಿಡೆಂಟ್ ಆಗಿದೆ ಮತ್ತೆ ಆಗಿದೆ ಇಂಜಿನ್ ಕಂಡೀಷನ್ ಆಗಿದೆ ಪ್ರತಿ ಒಂದು ಚೆಕ್ ಮಾಡಿ ಹಾಗೆ ಪ್ರತಿ ಒಂದು ಡಾಕ್ಯುಮೆಂಟ್ಸ್ ಚೆಕ್ ಮಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಇದ್ದು ಗಾಡಿ ಕಂಡೀಷನ್ ಚೆನ್ನಾಗಿ ಮಾತ್ರ ಈ ಗಾಡಿ ತಗೊಳ್ಳಿ ನೀವು ಡೈರೆಕ್ಟ್ ಗಾಡಿ ಹತ್ರ ಹೋಗದೇ ಮುಂಚಿತವಾಗಿ ಯಾವ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಹೋಗಬೇಡಿ ನೀವು ಅದಾದ್ಮೇಲೆ ಗಾಡಿ ಹತ್ರ ಹೋಗ್ಬಿಟ್ಟು ಎಲ್ಲ ಚೆಕ್ ಮಾಡಿದ್ಮೇಲೆ ನಿಮ್ ಗಾಡಿ ತಗೋಬೇಕಂತ ಅನ್ಸಿದ್ರೆ ಮಾತ್ರ ಆಮೇಲೆ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿ ಬಟ್ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಬೇಕಾದ್ರೆ ಪ್ರತಿ ಒಂದು ನೀವು ಫೋಟೋಸ್ ವೀಡಿಯೋ ಅಮೌಂಟ್ ಪೇ ಮಾಡ್ತಾರೆ ಪ್ರತಿ ಒಂದು ಪ್ರೂಫ್ ಇಟ್ಕೊಂಡು ಆಮೇಲೆ ಅಡ್ವಾನ್ಸ್ ಪೇ ಮಾಡಿ ಗಾಡಿ ಹೋಗಿ ನೀವು ಡೈರೆಕ್ಟ್ ಆಗಿ ಗಾಡಿ ಹತ್ರ ಹೋಗದೇ ಮುಂಚಿತವಾಗಿ ಯಾವ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿದ್ರೆ ಪ್ರತಿ ಒಂದಕ್ಕೂ ನೀವೇ ಜವಾಬ್ದಾರಿ ಆಗಿರ್ತಾರೆ ಎಚ್ಚರಿಕೆ ವ್ಯವಹಾರ ಮಾಡಿ ಇದಕ್ಕೆ ಯಾವ್ದೇ ರೀತಿ ನಾವು ಜವಾಬ್ದಾರ ಆಗಿರಲ್ಲ ಕರೆಕ್ಟ್ ಆಗಿ ನೀವೇ ಗಾಡಿಯ ಲೊಕೇಶನ್ ಗೆ ಬಿಟ್ಟು ಮೆಕಾನಿಕ್ ಕರ್ಕೊಂಡೋಗಿ ಪ್ರತಿ ಒಂದು ಚೆಕ್ ಮಾಡಿ ಡಾಕ್ಯುಮೆಂಟ್ಸ್ ಅಲ್ಲಿ ಚೆಕ್ ಮಾಡಿ ಗಾಡಿ ತಗೋಬೇಕಂತ ಅನ್ಸಿದ್ರೆ ಮಾತ್ರ ಗಾಡಿ ತಗೊಳ್ಳಿ ಮತ್ತೆ ಅಡ್ವಾನ್ಸ್ ಅಮೌಂಟ್ ಪ್ರತಿ ಒಂದು ನೀಟಾಗಿ ಪ್ರೂಫ್ ಇಟ್ಕೊಂಡು ವ್ಯಾಪಾರ ಮಾಡಿ ಇದಕ್ಕೆ ಯಾವ್ದೇ ರೀತಿ ಜವಾಬ್ದಾರಿ ನಾವ್ ಆಗಿರಲ್ಲ ಪ್ರತಿ ಒಂದಕ್ಕೂ ಜಬ್ದಾರಿ ನೀವು ಆಗಿರ್ತಾರೆ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ ನಿಮಗೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಇದೇ ವಿಷನ್ ಮಾಡಿರ್ತೀವಿ ಈ ವಿಡಿಯೋ ಕಳೆದ ಸಿಕ್ಬಿಡುತ್ತೆ ಮತ್ತೆ ಈ ಗಾಡಿ ಸೇಲ್ ಆದ್ಮೇಲೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಈ ವಿಡಿಯೋ ಕಳಗಡೆ ಟೈಟಲ್ ಮಾಡ್ಬಿಟ್ಟು ಈ ಗಾಡಿ ಸೇಲ್ ಆಗಿದ ವೀಕ್ಷಕರ ಸ್ವಲ್ಪ ಕರೆಕ್ಷನ್ ಕರೆಕ್ಟ್ ವಿಡಿಯೋ ಕಡೆ ಗಾಡಿ ಓನರ್ ನಂಬರ್ ಇತ್ತಂದ್ರೆ ಗಾಡಿನ ಸೇಲ್ ಆಗಿರಲ್ಲ ಗಾಡಿ ಇರುತ್ತೆ ಬಟ್ ವಿಡಿಯೋ ಕಡೆ ಗಾಡಿ ಓನರ್ ನಂಬರ್ ತೆಗೆದುಬಿಟ್ಟು ಈ ಗಾಡಿ ಸೇಲ್ ಆಗದ ವೀಕ್ಷಕರ ಹಾಕಿದ್ರೆ ಈ ಗಾಡಿ ಸೇಲ್ ಆಗಿಬಿಟ್ಟಿರುತ್ತೆ ಮತ್ತೆ ನೀವು ನೆಕ್ಸ್ಟ್ ಗಾಡಿ ಬೇಕಾದ ತಗೋಬಹುದು ಬನ್ನಿ ವೀಕ್ಷ ಈ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ ಸರ್ ನಮಸ್ಕಾರ ನಮಸ್ಕಾರ ಸರ್ ಸರ್ ಟಾಟಾ ಸಿ ಗಾಡಿ ಪಡಿಸಲು ವಾಟ್ಸ್ಆಪ್ ಮಾಡಲ್ಲ ಸೇಲ್ ಇದೆ ಗಾಡಿ ಗಾಡಿ ಸೇಲ್ ಆಯ್ತು ನೋಡಿ ಸರ್ ಅದು ಸರ್ ಮಾಡಲ್ ಎಷ್ಟು ಗಾಡಿ ಇದು ಯಾರು ಸರ್ ಸರ್ ಎಷ್ಟು ಓನರ್ ಗಾಡಿ ಆ ರನ್ನಿಂಗ್ ಮೀಟರ್ ಬಂದಿದೆ ಸರ್ ಅದರ್ ಎಲ್ಲ ಸರ್ ಕಂಡೀಶನ್ ಹೆಂಗಿದೆ ಗಾಡಿ ಚಲೋ ಇದೆ ಗುಡ್ ಕಂಡೀಶನ್ ಐತೆ ಸರ್ ಗಾಡ್ಸಲ್ಲಿ ರನ್ನಿಂಗ್ ಇದೆಯಾ ಗಾಡಿ ಡಾಕ್ಯುಮೆಂಟ್ಸ್ ರನ್ನಿಂಗ್ ಅದಾವ ಸರ್ ಸರ್ ಲೋನ್ ಇದೆ ಮೇಲೆ ಗಾಡಿ ಲೋನ್ ಪಾನ್ ಏನಿಲ್ಲ ಸರ್ ಸರ್ ಗಾಡಿ ತಗಲ್ಬಿಟ್ಟು ಡೆಂಟ್ ಕ್ರಾಚು ಮತ್ತೆಂಟ್ ಏನಾಗಿದೆಯಾ ಗಾಡಿ ರೀಪೇಂಟ್ ಆಗಿದೆ ಸರ್ ಟಚ್ ಏನಾಗಿಲ್ರಿ ಗಾಡಿ ಲಕ್ಷ ಫಿಟಿಂಗ್ ಏನ ಮಾಡ್ಸಿದ್ರೆ ಎಕ್ಸ್ಟ್ರಾ ಫಿಟ್ಟಿಂಗ್ ಅನ್ನಕ್ಕೆ ಅವ ಟೇಪ್ ರೀ ಅವು ಅಷ್ಟೇ ಅದಾವೆ ಮತ್ತೆ ಏನಿಲ್ಲ ರೀ ಹಿಂದೆ ಬಾಡಿ ಸರ್ ಅದೇನು ಎಕ್ಸ್ಟ್ರಾ ಫಿಟ್ಟಿಂಗ್ ಬಿಚ್ಚಿ ಕೊಡೋದು ಹಂಗೆ ಕೊಡೋದು ಎಲ್ಲ ಏನಿಲ್ಲ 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 ಹಂಗೆ ಕೊಡೋದು ಸರ್ ಇಂಜಿನ್ ಕಂಡೀಷನ್ ಹೆಂಗೆ ಇಂಜಿನ್ ಏನು ಕೆಲಸ ಏನಿದೆಯಾ ಏನಿಲ್ಲ ಏನಿಲ್ಲ ಸರ್ ಗಾಡಿ ಸಪ್ಪೈತ್ರಿ ಏನಿಲ್ಲ ನೋಡಿ ಸರ್ ಅವರು ತೊಗೊಂಡು ಹೋಗೋದು ಗಾಡಿ ರನ್ನಿಂಗ್ ಮಾಡೋದು ಅಷ್ಟೇ ರೀ ಮತ್ತೆ ಏನಿಲ್ಲ ರೀ ಆಯಿಲ್ ಚೇಂಜ್ ಒಂದು ಮುಗಿತ್ರಿ ಮುಗೀತು ರೀ ಮತ್ತೆ ಏನಿಲ್ಲ ಸರ್ ಗಾಡಿ ಎಲ್ಲ ಸಿಗ್ನಲ್ ಜಂಪು ಮತ್ತೆ ಬೇರೆ ಏನೇ ಕೇಸ್ ಆ ಥರ ಏನಿದೆ ಗಾಡಿ ಮೇಲೆ ಹಂಗೆ ಅಂತ ಕೇಸ್ ಅದು ಇತ್ತಪ್ಪ ಅಂತಂದ್ರೆ ನಾನು ಕ್ಲಿಯರ್ ಮಾಡಿಸ್ಕೊಡ್ತೇವೆ ಸರ್ ಸರ್ ಎಲ್ಲಿ ಗಾಡಿ ಲೊಕೇಶನ್ ಇದು ಗಾಡಿ ಸರ್ ಹ್ಮ್ ಬಾಗಲಕೋಟೆ ಸರ್ ಸರ್ ನೀವು ಓನರ್ ಡೀಲರ್ ಸರ್ ಮಾತಾಡೋದು ಸರ್ ನಿಮ್ಮ ಹೆಸರು ನನ್ನ ಹೆಸರು ದೀಪಕ್ ರೊಟ್ಟಿ ಅಂತ ಹೇಳ್ರಿ ಸರ್ ನಿಮ್ ತಂದೆ ಹೆಸರು ಶಿವಾನಂದ್ ಸರ್ ಸರ್ ಡೈರೆಕ್ಟ್ ಆರ್ ಶಿವನ್ ಬೇರೆ ಇದಾರ ಹಾ ಬೇರೆ ಆದಾರ ಸರ್ ಅವ್ರ ಹೆಸರು ಚವ್ಹಾಣ್ ಅಂತ ಐತಿ ಸರ್ ಅದೇ ಅವ್ರ ತಂದೆ ಹೆಸರು ಗೊತ್ತಿದ್ಯಾ ಅವ್ರ ತಂದೆ ಹೆಸರು ನೋಡಿ ಸರ್ ಓಕೆ ಬಟ್ ನೀವು ಡೀಲರ್ ಬೇರೆಯವ್ರ ಗಾಡಿ ತಗೊಂಡ್ಬಿಟ್ಟು ಸೇಲ್ ಮಾಡ್ತೀರಾ ಬೇರೆ ಬೇರೆಯವರ ಗಾಡಿ ಬಿಟ್ಟು ತಗೊಂಡ್ ಕೇಳಿ ಸೇಲ್ ಮಾಡ್ತೀವಿ ಸರ್ ದೊಡ್ಡ ಡೀಲರ್ ಅಲ್ಲ ಸರ್ ಒಂದೊಂದ್ ಗಾಡಿ ತಗೋತೀರ ಒಂದ್ ಗಾಡಿ ತಗೊಂಡ್ ಕೊಡ್ತೇವೆ ಸರ್ ಸರ್ ಈಗ ಅವ್ರು ಗಾಡಿ ತಗೊಂಡ್ರೆ ನೆಕ್ಸ್ಟ್ ಗಾಡಿ ಓನರ್ ಏನಾರ ತೊಂದರೆ ಮಾಡ್ತಾರ ಎಲ್ಲ ಒಪ್ಪಿಗೆ ಇದೆ ಗಾಡಿ ಸೇಲ್ ಮಾಡಕ್ಕೆ ಅವರೇ ಸೇಲ್ ಮಾಡ್ತಾರೆ ಸರ್ ಬಂದ್ ಕೇಸ್ ಸೇಲ್ ಮಾಡ್ತೇ ಸಿಸಿ ಕಿಟ್ ಕೊಡ್ತಾರೆ ಸರ್ ಓಕೆ ಅವ್ರ ಕಡೆ ಏನು ತೊಂದರೆ ಆಗಲ್ಲ ಎಷ್ಟು ಕಸ್ಟಮರ್ ಗೆ ಏನೋ ಯಾವ್ದೋ ರೀತಿ ಏನೇ ತೊಂದರೆ ಆಗದು ಸರ್ ಸರ್ ಏನು ಕೋಟ್ ಮಾಡ್ತಾರ ಗಾಡಿ ರೇಟು ಗಾಡಿ 175000 ರೂಪಾಯಿ ಆಗುತ್ತೆ ಸರ್ ಇನ್ನ ಫೈನಲ್ ಆದ್ರೆ ಎಲ್ಲಿ ಗಂಟ ಆಗುತ್ತೆ ಗಾಡಿ ರೇಟ್ ಸರ್ ಕಸ್ಟಮರ್ ಅಂದ್ರೆ ಗಾಡಿ ಕಂಡೀಷನ್ ಇರ್ತರ ಹ್ಮ್ ಬಂದ್ರಿ ಸರ್ ಕಸ್ಟಮರ್ ನೋಡಿ ನೋಡಿ ಮಾತಾಡಕ್ ಬರ್ತೈತಿ ಹೌದಾ ಡೈರೆಕ್ಟ್ ಬಂದ ಕಡಿಮೆ ಮಾಡ್ತೀರಾ ಹಾ ಗಿರಾಕಿ ಬಂದ್ರೆ ಕಮ್ಮಿ ಮಾಡೋಣ ಸರ್ ಗಾಡಿ ಮಾತ್ರ ಕಂಡೀಷನ್ ಇದೆ ಸರ್ ಓಕೆ ಸರ್ ವಿಡಿಯೋ ಸಬ್ಮಿಟ್ ಮಾಡ್ತೀವಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ವೆಹಿಕಲ್ ಸೇಲ್ ಯೂಟ್ಯೂಬ್ ಸೇಲ್ ಹುಡುಕಿ ಬಂದು ನಿಮ್ಮ ಗಾಡಿ ಯಾರನ್ನ ತಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೆ ಮಾಡಿ ಕೊಡ್ರಿ ಹಾ ಆಯ್ತು ಸರ್ ಕೊಡ್ತೀನಿ ಸರ್ ಓಕೆ ಥ್ಯಾಂಕ್ ಯು ಸರ್ ಹಾ ನಮಗೆ ತುಂಬಾ ಜನ ಫೋನ್ ಮಾಡಿ ಕೇಳ್ತಾರೆ ಸರ್ ನಮ್ ಗಾಡಿ ಸೇಲ್ ಮಾಡ್ಕೊಡ್ಬೇಕು ಹಾಗೆ ನಮ್ಗೆ ಒಂದು ಪ್ರಮೋಷನ್ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ನಮ್ಗೆ ತುಂಬಾ ಜನ ಫೋನ್ ಮಾಡಿ ಕೇಳ್ತಾರೆ ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ ಸೆವೆನ್ ಏಟ್ ಟೂ ನೈನ್ ಸೆವೆನ್ ಜೀರೋ ನೈನ್ ಫೋರ್ ಸೆವೆನ್ ಒನ್ ಈ ನಂಬರ್ಗೆ ನಿಮ್ಮ ಗಾಡಿ ಸೇಲ್ಗೆ ನಿಮ್ಮ ಗಾಡಿನ ನೋಡ್ ಚೆನ್ನಾಗಿ ಜಲ ಇಸ್ಬಿಟ್ಟು ಫ್ರಂಟು ಬ್ಯಾಕ್ ಲೆಫ್ಟ್ ಸೈಡ್ ರೈಟ್ ಸೈಡ್ ಮೀಟರ್ ಬೋರ್ಡ್ ಟೈರ್ ಆರ್ಸಿ ಕಾಡು ಹಾಗೆ ಒಂದು ಎರಡು ವಿಡಿಯೋ ನೀಟಾಗಿ ತೆಗೆದುಬಿಟ್ಟು ನಮಗೆ ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮ್ಗೆ ಫೋನ್ ಮಾಡ್ಬಿಟ್ಟು ನಿಮ್ಮ ಗಾಡಿ ಬಗ್ಗೆ ಸಂಪೂರ್ಣ ಮಾಡಿ ತೊಗೊಂಡ್ಬಿಟ್ಟು ಡೈರೆಕ್ಟ್ ಆಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ವೆಹಿಕಲ್ ಸೇಲ್ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇನ್ಸ್ಟ್ರಾಮ್ ಪೇಜ್ ಮುಖಾಂತರ ಹಾಗೆ ಫೇಸ್ಬುಕ್ ಪೇಜ್ ಮುಖಾಂತರ ಡೈರೆಕ್ಟ್ ಆಗಿ ನಿಮ್ಮ ಗಾಡಿ ಸೇಲ್ ಆಗುತ್ತೆ ಸೇಲ್ ಮಾಡಿಸ್ಕೊಡ್ತೀವಿ ಹಾಗೆ ನಿಮ್ದು ರೀತಿ ಪ್ರಮೋಷನ್ ಇದ್ರೆ ಆ ಪ್ರಮೋಷನ್ ಫೋಟೋಸು ಡೀಟೇಲ್ಸ್ ಎಕ್ಸಾಕ್ಟ್ ಲೊಕೇಶನ್ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿಬಿಟ್ಟು ಸಾಕು ನಾವೇ ನಿಮಗೆ ಫೋನ್ ಮಾಡಿ ಡೈರೆಕ್ಟ್ ನೀವು ಇರೋ ಲೊಕೇಶನ್ ಬಂದ್ಬಿಟ್ಟು ನಿಮ್ಮ ಪ್ರಮೋಷನ್ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತಗೊಂಡ್ಬಿಟ್ಟು ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ವಹಿಕಲ್ ಸ್ಟ ಯೂಟ್ಯೂಬ್ ಚಾನಲ್ ಆಗುಕ್ ಪೇಜ್ ಆರ್ ಪೇಜ್ ಮುಖ ಡೈರೆಕ್ಟ್ ಆಗಿ ನಿಮ್ಮ ಪ್ರಮೋಷನ್ ಮಾಡಿ ಕೊಡ್ತೀವಿ ನೀವೇ ನಮಗೆ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ ಡೈರೆಕ್ಟ್ ಆಗಿ ನೀವು ನಮ್ಮ ಒಂದು ವಾಟ್ಸ್ಆಪ್ ನಂಬರ್ ಸೆವೆನ್ ಏಟ್ ಟೂ ನೈನ್ ಸೆವೆನ್ ಜೀರೋ ನೈನ್ ಫೋರ್ ಸೆವೆನ್ ಒನ್ ಈ ನಂಬರ್ಗೆ ರೀತಿ ಗಾಡಿ ಸೇಲ್ ಇದ್ರೆ ಪ್ರಮೋಷನ್ ಇದ್ರೆ ಡೈರೆಕ್ಟ್ ಆಗಿ ಮೆಸೇಜ್ ಮಾಡಿ ಡೀಟೇಲ್ಸ್ ಕಳ್ಸಿ ಕೊಟ್ಟರೆ ನಾವೇ ನಿಮ್ಗೆ ಫೋನ್ ಮಾಡಿಬಿಟ್ಟು ನಿಮ್ಗೆ ಕಾಂಟಾಕ್ಟ್ ಮಾಡ್ತೀವಿ ಇದೇ ರೀತಿ ಒಳ್ಳೆ ಮಾಹಿತಿಗಾಗಿ ನೀವು ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ವಹಿಕಲ್ ಸ್ಟೂಟ್ಯೂಬ್ ಚಾನಲ್ ಸಬ್ ಮಾಡ್ಕೊಂಡು ಹಾಲ್ಸ್ ಿಕೊಳ್ಳಿ ನಮಸ್ಕಾರ ವೀಕ್ಷಕರೇ ಧನ್ಯವಾದಗಳು